ವೀಕ್ಷಕರೇ ನಮಸ್ಕಾರ. ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ತಂಡದ ವಿರುದ್ಧ ಹೀನಾಯ ಸೋಲು ಕಂಡು ಅತ್ತರು ಟ್ರಾವಿಸ್ ಹೆಡ್. ಬಳಿಕ ಭಾರತದ ಬಗ್ಗೆ ಹೇಳಿದ್ದು ಕೇಳಿದರೆ ನೀವು ನಿಜವಾಗಲೂ ಶಾಕ್ ಆಗುತ್ತೀರಾ. ಹೌದು ವೀಕ್ಷಕರೇ, ಇಂದು ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ತಂಡವು ಆಸ್ಟ್ರೇಲಿಯಾ ವಿರುದ್ಧ ನಾಲ್ಕು ವಿಕೆಟ್ಸ್ಗಳ ರೋಚಕ ಗೆಲುವು ದಾಖಲಿಸಿ ಫೈನಲ್ಗೆ ಲಗ್ಗೆ ಇಟ್ಟಿತು. ಬಳಿಕ ಈ ಒಂದು ಪಂದ್ಯವನ್ನು ಸೋತು ಅತ್ತರು ಟ್ರಾವಿಸ್ ಹೆಡ್. ಹಾಗೆ ಭಾರತದ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, Kl Rahul, Hardik Pandya ಅವರ ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ಬಿಡೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಭಾರತ ತಂಡವು ಇವತ್ತಿನ ಪಂದ್ಯದಲ್ಲಿ ಆಸೀಸ್ ವಿರುದ್ಧ ಗೆದ್ದುಕೊಂಡು ಸೇಡು ತೀರಿಸಿಕೊಂಡಿದೆ ಎಂದರೆ ಕಾಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರೂ ಕೂಡ ಎಸ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇಂದು ದುಬೈನ ಕ್ರೀಡಾಂಗಣದಲ್ಲಿ ಭಾರತ ಹಾಗೂ ಆಸ್ಟ್ರೇಲಿಯಾ ತಂಡವು ಸೆಮಿಫೈನಲ್ ಪಂದ್ಯದಲ್ಲಿ ಎದುರಾಗಿದ್ದವು. ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಸ್ಟೀವನ್ ಸ್ಮಿತ್ ಅವರ ಪಡೆಯು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಹೌದು, ಬ್ಯಾಟ್ ಮಾಡಿದ ಆಸ್ಟ್ರೇಲಿಯಾ ತಂಡವು ನಲವತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಸ್ಗಳಿಗೆ ಎರಡುನೂರ ಅರವತ್ನಾಲ್ಕು ರನ್ಸ್ ಕಲೆ ಹಾಕಿದರೆ, ವೀಕ್ಷಕರೇ, ಇದಕ್ಕೆ ತಕ್ಕ ಉತ್ತರವಾಗಿ ಭಾರತ ತಂಡವು ನಲವತ್ತೆಂಟು ಪಾಯಿಂಟ್ ಒಂದು ಓವರ್ಸ್ಗಳಿಗೆ ಎರಡುನೂರ ಅರವತ್ತೇಳು ರನ್ಸ್ ಕಲೆ ಹಾಕುವ ಮೂಲಕ ನಾಲ್ಕು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಹೌದು, ಆಸ್ಟ್ರೇಲಿಯಾ ತಂಡದ ಪರವಾಗಿ ಬ್ಯಾಟಿಂಗ್ನಲ್ಲಿ ಟ್ರಾವಿಸ್ ಹೆಡ್ ಅವರು ಮೂವತ್ತೊಂಬತ್ತು ರನ್ ಬಾರಿಸಿದರೆ, ನಾಯಕನಾಗಿರುವ ಸ್ಟೀವನ್ ಸ್ಮಿತ್ ಅವರು ಎಪ್ಪತ್ತ್ಮೂರು ರನ್ ಬಾರಿಸಿದ್ದರು. ಇನ್ನು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದ ಅಲೆಕ್ಸ್ ಕ್ಯಾರಿ ಅವರು ಅರವತ್ತೊಂದು ರನ್ ಬಾರಿಸುವ ಮೂಲಕ ಆಸ್ಟ್ರೇಲಿಯಾ ತಂಡದ ಮೊತ್ತವನ್ನು ಎರಡುನೂರ ಅರವತ್ನಾಲ್ಕಕ್ಕೆ ತಂದಿಟ್ಟರು. ಇನ್ನು ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ team India ತಂಡದ ಪರವಾಗಿ ವಿರಾಟ್ ಕೊಹ್ಲಿ ಅವರು ಎಂಬತ್ನಾಲ್ಕು ರನ್ ಬಾರಿಸಿದರೆ, ಶ್ರೇಯಸ್ ಅಯ್ಯರ್ ಅವರು ನಲವತ್ತೈದು ರನ್ ಬಾರಿಸಿದ್ದರು. ಇನ್ನು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದ Kl Rahul ಅವರು ಆಡಿದಂಥ ಮೂವತ್ತ್ನಾಲ್ಕು ಎಸೆತಗಳಲ್ಲಿ ನಲವತ್ತೆರಡು ರನ್ ಬಾರಿಸಿದರೆ, Hardik Panday ಅವರು ಸ್ಫೋಟಕವಾದ ಇನ್ನಿಂಗ್ಸ್ ಆಡಿದರು. ಹೌದು, ಒಂದು ಬೌಂಡ್ರಿ ಹಾಗೂ ಮೂರು ಸಿಕ್ಸರ್ ಸಮೇತ ಇಪ್ಪತ್ತೆಂಟು ರನ್ ಬಾರಿಸಿ ಈ ಒಂದು ಪಂದ್ಯವನ್ನು ಭಾರತ ತಂಡಕ್ಕೆ ಗೆಲ್ಲಿಸಿಕೊಟ್ಟರು. ವೀಕ್ಷಕರೇ, ಇನ್ನು ಈ ಒಂದು ಪಂದ್ಯವನ್ನು ಭಾರತ ತಂಡವು ಗೆದ್ದ ಬಳಿಕ ಆಸ್ಟ್ರೇಲಿಯಾ ತಂಡದ ಪ್ರಮುಖ ಬ್ಯಾಟ್ಸ್ಮನ್ ಆಗಿದ್ದ ಟ್ರಾವಿಸ್ ಹೆಡ್ ಅವರು ಅಳುತ್ತಾ ಭಾರತ ತಂಡದ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಭಾರತ ತಂಡದ ಬಗ್ಗೆ ಟ್ರಾವಿಸ್ ಹೆಡ್ ಅವರು ಹೇಳಿದ್ದು. ಹೌದು, ಈ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ತಂಡವು ಉತ್ತಮವಾಗಿ ಪ್ರದರ್ಶನ ನೀಡಿದೆ ಮತ್ತು ಇಂತಹ ಬಲಿಷ್ಠವಾದ ತಂಡವನ್ನು ನಾವು ಎದುರಿಸಿದ್ದೇವೆ. ಹೌದು, ನಮ್ಮ ತಂಡದಿಂದ ಪ್ರಮುಖ ಆಟಗಾರರು ಇಂಜುರಿಗೆ ಒಳಗಾಗಿದ್ದರು. ಆದರೂ ಕೂಡ ಈ ಒಂದು ಪಂದ್ಯದಲ್ಲಿ ನಮ್ಮ ತಂಡವೂ ಕೂಡ ಪೈಪೋಟಿ ನೀಡಿದೆ. ಹೌದು, ಭಾರತ ತಂಡದ ಪರವಾಗಿ ಪ್ರಮುಖವಾಗಿ ಚೇಸಿಂಗ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಕ್ಲಾಸ್ ಆಗಿ ಇನ್ನಿಂಗ್ಸ್ ಆಡಿದರು. ಹೌದು, ತೊಂಬತ್ತೆಂಟು ಎಸೆತಗಳಲ್ಲಿ ಎಂಬತ್ನಾಲ್ಕು ರನ್ ಸಿಡಿಸಿದ್ದು ಈ ಒಂದು ಹಂತದಲ್ಲಿ ಇದು ಭಾರತ ತಂಡಕ್ಕೆ ಗೆಲ್ಲುವ ಆಸರೆಯಾಯಿತು. ಮತ್ತು ಶ್ರೇಯಸ್ ಅಯ್ಯರ್ ಅವರು ಕೂಡ ಉತ್ತಮವಾದ ಇನ್ನಿಂಗ್ಸ್ ಆಡಿದರು. ಇನ್ನು ಕೊನೆಯಲ್ಲಿ Hardik Panday ಅವರು ಈ ಒಂದು ಪಂದ್ಯವನ್ನು ಫಿನಿಶಿಂಗ್ ಮಾಡಿ ಭಾರತ ತಂಡಕ್ಕೆ ಗೆಲ್ಲಿಸಿಕೊಟ್ಟಿದ್ದಾರೆ. ಹೌದು, ಫೈನಲ್ನಲ್ಲೂ ಕೂಡ ಭಾರತ ತಂಡವು ಈ ಒಂದು ಚಾಂಪಿಯನ್ಸ್ ಟ್ರೋಫಿಯನ್ನು ಗೆಲ್ಲಲಿದೆ ಮತ್ತು ಇಂಥ ತಂಡವನ್ನು ನಾನು ಎಂದಿಗೂ ನೋಡುವುದಿಲ್ಲ. ಹೌದು, ವರ್ಲ್ಡ್ ಕಪ್ನ ಬಳಿಕ ಇದೀಗ ಭಾರತ ತಂಡವು ನಮ್ಮ ವಿರುದ್ಧ ಸೇಡನ್ನು ತೀರಿಸಿಕೊಂಡಿದೆ ಎಂದು ಟ್ರಾವಿಸ್ ಹೆಡ್ ಅವರು ಶಾಕಿಂಗ್ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಪುಟ್ಟ ಅಪ್ಡೇಟ್ಸ್. I hope video ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.